ರಾಘು ಸರ್, ಇದು ವಿಡಿಯೋ ಕೊಡು ಅಂತ ಕೇಳಿಲ್ಲ ನೀನು.
ರಾಘವ್ ಸರ್ ಎಲ್ಲರದ್ದು ವಿಡಿಯೋ ಕೊಡು ಅಂತ.
ನೀನು ನಮ್ಮ ಹತ್ರ
ನಮ್ಮ ಹತ್ರ ಕೇಳ್ತಾರೆ.
ಸಮಸ್ಯೆ ಅಲ್ವಾ? ಮೊನ್ನೆ ವಕೀಲರಲ್ಲ, ಹೆಂಗ ನಡೀತದೆ?
ಏ, ನಮ್ಮಪ್ಪ ಜೈಲಲ್ಲಿ.
ಎಂಟ್ರಿ ಗೇಟಲ್ಲೇ ಇದ್ದೀರಿ ಇನ್ನೂ. 20 ಸೆಕೆಂಡಲ್ಲಿ ಪ್ಯಾಕೇಜ್ ಮಾಡೋದು.
ಸರಿ ಸರ್, ನಾನು ಈಗ ಜೈಲ್ ಹತ್ರ ಬಂದೆ ಸರ್. ಈಗ ಜೈಲ್ ಹತ್ರ ಬಂದಿದ್ದೇನೆ ಈಗ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.